Honnavar ತಾಲೂಕಿನ ಯುವ ಉದ್ಯಮಿ ಪಂಕಜ್ ನಾಯ್ಕ್ ಮಾಲೀಕತ್ವದ ತ್ರಿನೇತ್ರ ಹೆಸರಿನ ಅಕ್ವಿಟೂರ್ಸ್ ರಿವರ್ ಕ್ರೂಸ್ ಅನ್ನು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯ ಉದ್ಘಾಟಿಸಿದರು. ಉತ್ತರ ಕನ್ನಡ ಜಿಲ್ಲೆ ಪ್ರವಾಸಿಗರ ಸ್ವರ್ಗವಾಗಿ ರೂಪುಗೊಳ್ಳುತ್ತಿದ್ದು, ಪ್ರವಾಸೋದ್ಯಮಕ್ಕೆ ಹಲವಾರು ರೀತಿಯ ಅವಕಾಶವನ್ನು ತೆರೆದಿಟ್ಟಿದೆ. ಅದರಲ್ಲಿಯೂ ಹೊನ್ನಾವರದಲ್ಲಿ ಪ್ರವಾಸೋದ್ಯಮಕ್ಕೆ ಹೇರಳವಾದ ಅವಕಾಶವಿದೆ. ಇತ್ತೀಚೆಗೆ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಹೆಚ್ಚು ಜನಪ್ರಿಯತೆ ಕಾಣುತ್ತಿದೆ. ಪ್ರವಾಸಿಗರ ದಂಡೇ ಹೊನ್ನಾವರಕ್ಕೆ ಲಗ್ಗೆ ಇಡುತ್ತಿದೆ. ನೂರಾರು ಕಲರ್ಫುಲ್ ಬೋಟಿಂಗ್ಗಳು ನದಿಯಲ್ಲಿ ರಾರಾಜಿಸುತ್ತಿದೆ. ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ವಿನೂತನ ಪ್ರಯತ್ನವೆಂಬಂತೆ ಉದ್ಯಮಿ ಪಂಕಜ್ ನಾಯ್ಕ್ರವರು ತ್ರಿನೇತ್ರ ಕ್ರೂಸ್ ಅನ್ನು ಆರಂಭಿಸುವ ಮೂಲಕ ನವ ಉದ್ಯಮಿಗಳಿಗೆ ಮಾದರಿಯಾಗಿದ್ದಾರೆ. ಬಂದರು ಪ್ರದೇಶದ ಶರಾವತಿ ನದಿ ತಟದಲ್ಲಿದ್ದ ಬೋಟ್ನಲ್ಲಿ ರಿಬ್ಬನ್ ಕತ್ತರಿಸಿ ದೀಪ ಬೆಳಗಿಸುವ ಮೂಲಕ ಸಚಿವ ಮಂಕಾಳ ವೈದ್ಯ ಕ್ರೂಸ್ ಅನ್ನು ಉದ್ಘಾಟಿಸುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಪಂಕಜ್ ನಾಯ್ಕ್ ಮತ್ತು ಅವರ ಸಹೋದರ ಗೌತಮ್ ನಾಯ್ಕ್ ಹಾಗೂ ಕುಟುಂಬದವರಿಗೆ ಶುಭ ಕೋರಿ ಹೊಸ ಉದ್ಯಮಕ್ಕೆ ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ಈ ವೇಳೆ ಸಚಿವರೇ ಸ್ವತಃ ಕ್ರೂಸ್ ಚಲಾಯಿಸುವ ಮೂಲಕ ನೆರೆದಿದ್ದವರು ಹುಬ್ಬೇರಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ಸರ್ಕಾರದಿಂದ, ಪ್ರವಾಸೋದ್ಯಮ ಇಲಾಖೆಯಿಂದ ಏನೇ ಸಹಾಯ ಬೇಕಿದ್ದರೂ ಮಾಡಲು ಸಿದ್ಧ. ಯುವಕರು ಹೊಸ ಹೊಸ ಉದ್ಯಮಗಳ ಮೂಲಕ ಈ ಕ್ಷೇತ್ರದಲ್ಲಿ ಪ್ರವಾಸೋದ್ಯಮ ಬೆಳೆಸಬೇಕು. ಈ ಮೂಲಕ ಕೆಲವಷ್ಟು ಮಂದಿಗಾದರೂ ಉದ್ಯೋಗ ಲಭಿಸಿದಂತಾಗುತ್ತದೆ ಎಂದರು. ಪ್ರವಾಸೋದ್ಯಮ ಇಲಾಖೆಯಿಂದ ಕೈಗೊಂಡ ಯೋಜನೆಗಳ ಬಗ್ಗೆ ವಿವರಿಸಿದರು.
ಪ್ರಪ್ರಥಮ ಬಾರಿಗೆ ಶರಾವತಿಯಲ್ಲಿ ಬೋಟಿಂಗ್ ನಡೀತಾ ಇತ್ತು, ಆದರೂ ಈ ಮಟ್ಟದಲ್ಲಿ ಆಗಲಿಲ್ಲಾಗಿತ್ತು. ಒಳ್ಳೆಯ ಒಂದು ಪ್ರವಾಸೋದ್ಯಮಕ್ಕೆ ಒಳ್ಳೆಯ ಒತ್ತು ಕೊಟ್ಟ ಹಾಗೆ ಅಥವಾ ಪ್ರವಾಸೋದ್ಯಮ ಒಂದು ಉದ್ಯಮವಾಗಿ ನಡಿಬೇಕು ಅಂದೇಳಿ ಆಸೆ ಇತ್ತು. ಅದೇ ರೀತಿಯಲ್ಲಿ ಇವತ್ತೇ ಬೋಟನ್ನು ರೆಡಿಯಾಗಿದೆ, ನಾವು ಉದ್ಘಾಟನೆ ಮಾಡಿದ್ದೇವೆ. ಇದರ ಪ್ರಯೋಜನ ಎಲ್ಲ ಇಲ್ಲಿಯ ಸ್ಥಳೀಯರು ಮಾ ಉಪಯೋಗ ಆಗಬೇಕು, ಪ್ರಪಂಚದ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ಜನಕ್ಕೆ ಇದರ ಪ್ರಯೋಜನ ಆಗಬೇಕು. ಇದು ನಾನು ನೋಡಿದಾಗೆ ಈ ಕಡೆ ಎಲ್ಲೂ ಇಲ್ಲಾಗಿತ್ತು. ಇದು ಹೆಚ್ಚು ಹೆಚ್ಚು ಪ್ರವಾಸೋದ್ಯಮ ಅಥವಾ ಪ್ರವಾಸಿಗರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಪ್ರವಾಸಿಗರು ಹೆಚ್ಚಿನ ಆಕರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ಕಡೆ ಮುರುಡೇಶ್ವರ, ಇನ್ನೊಂದು ಕಡೆ ಇಡಗುಂಜಿ, ಇನ್ನೊಂದು ಕಡೆ ಗೋಕರ್ಣ, ಅದರ ಮಧ್ಯದಲ್ಲಿ ಇರೋದು ಶರಾವತಿ. ಶರಾವತಿಯಲ್ಲಿ ಯಾವಾಗಲೂ ಇನ್ನೇ ಮಳೆಗಾಲ ಹೊರತುಪಡಿಸಿ ಬಾಕಿ ಎಲ್ಲ ದಿನವೂ ಏನು ಯಾರು ಪ್ರವಾಸಿಗರು ಬರ್ತಾರೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಟೈಮಿಂಗ್ಸನ್ನು ಫಿಕ್ಸ್ ಮಾಡಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇಟ್ಕೊಂಡು ಮುಂಜಾಗ್ರತಾ ಕ್ರಮವಾಗಿ ಅವರ ಏನು ಭದ್ರತೆ ಮತ್ತು ಯಾವುದೇ ರೀತಿ ವ್ಯತ್ಯಾಸ ಆಗದೇ ಇದ್ದಾಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿದ್ದಾರೆ. ನಾನು ಪ್ರಪ್ರಥಮ ಬಾರಿಗೆ ನಮ್ಮ ಪಂಕಜ್ ನಾಯ್ಕ್ ಅವರಿಗೆ ಅಭಿನಂದಿಸ್ತೇನೆ. ಭಾಳ ಧೈರ್ಯ ಮಾಡಿ ಮಾಡಿದ್ದಾರೆ. ಇದು ಸ್ವಲ್ಪ ಧೈರ್ಯ ಬೇಕು ಮಾಡಲಿಕ್ಕೆ. ನಮ್ಮ ಇಲ್ಲಿಯ ಜನಕ್ಕೆ ಉದ್ಯೋಗ ಕೊಡಬೇಕು. ಇಲ್ಲಿ ಸಿಗುವಂಥ ಸೌಂದರ್ಯ ಬೇರೆ ಎಲ್ಲೂ ಸಿಗೋದಿಲ್ಲ, ಯಾವ ರಾಜ್ಯದಲ್ಲೂ ಸಿಗೋದಿಲ್ಲ, ಯಾವ ದೇಶದಲ್ಲೂ ಸಿಗೋದಿಲ್ಲ. ಅಂಥ ಅದ್ಭುತವಾದಂಥ ಸೌಂದರ್ಯ ನಮಗೆ ಬೇಕಾಗೋದು. ಹಣ ಎಷ್ಟು ಬರ್ತದೆ ಸರ್ಕಾರಕ್ಕೆ ಅನ್ನೋಕ್ಕಿಂತ ನಿರುದ್ಯೋಗಿಗಳ ಸಮಸ್ಯೆ ಎಷ್ಟು ಕಮ್ಮಿ ಆಗ್ತದೆ, ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕು ಎಷ್ಟು ಪ್ರಚಾರಕ್ಕೆ ಬರ್ತದೆ. ಇಲ್ಲಿಯ ನಮ್ಮ ಏನು ನಾವು ಯಾವಾಗಲೂ ಹೇಳ್ತೇವೆ ಭಾಷಣ ಮಾಡುವಾಗ, ನಮ್ಮ ಜಿಲ್ಲೆ ವಿವಿಧತೆಯಲ್ಲಿ ಏಕತೆಯನ್ನು ನೋಡಿದಂಥ ಜಿಲ್ಲೆ ಅಂದರೆ ಇದು ನಿಜ ಅಂದೇಳಿ ಪ್ರೂಫ್ ಮಾಡಬೇಕು ಅಂದೇಳಿ ನಾವು ಸಂಪೂರ್ಣವಾದಂಥ ಇಡೀ ಜಿಲ್ಲೆ ಅಥವಾ ಕರಾವಳಿ ಮೂರು ಜಿಲ್ಲೆ ಈ ರಾಜ್ಯದಲ್ಲಿ ಎಲ್ಲ ಎಲ್ಲೆಲ್ಲಿ ಪ್ರವಾಸೋದ್ಯಮ ಎಲ್ಲ ಕಡೆ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಮೂರು ಜಿಲ್ಲೆಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ.
ಈ ಬೋಟ್ನಲ್ಲಿ ಪ್ರವಾಸಿಗರಿಗೆ ನದಿ ಸುತ್ತಮುತ್ತಲಿನ ಪ್ರಾಕೃತಿಕ ಸೌಂದರ್ಯ ಆಹ್ಲಾದಿಸುವ ಜೊತೆ ಆಸನದ ಸಹಿತ ರುಚಿಕರ ಊಟೋಪಹಾರದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬಿಸಿಲ ಹೊತ್ತಿನ ಪ್ರಯಾಣದ ವೇಳೆ ಸೆಕೆಯ ಅನುಭವ ಆಗದಂತೆ ಹವಾನಿಯಂತ್ರಿತ ವ್ಯವಸ್ಥೆ ಇದೆ. ಬೋಟ್ನ ಮೇಲ್ಭಾಗದಲ್ಲಿ ಫೋಟೋ, ವಿಡಿಯೋಗ್ರಫಿಗೂ ಅವಕಾಶವಿದೆ. ಜಿಲ್ಲೆಯ ಪ್ರವಾಸೋದ್ಯಮದಲ್ಲಿ ಇದು ಹೊಸ ಪ್ರಯತ್ನವಾಗಿದೆ. ಇನ್ನು ನೂರಾರು ಮಂದಿ ಈ ಬೋಟ್ನಲ್ಲಿ ಸಂಚರಿಸಿ ಖುಷಿಪಟ್ಟರು. ಈ ವೇಳೆ ಪಂಕಜ್ ನಾಯ್ಕ್ ಪತ್ನಿ ಕುಸುಮಾ ನಾಯ್ಕ್, ಪುತ್ರಿ ಅಖ್ವೀರಾ, ತಂದೆ ರಾಮನಾಥ್ ನಾಯ್ಕ್, ತಾಯಿ ಜಯಂತಿ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಮಂಜುನಾಥ್ ನಾಯ್ಕ್ ಗೆರ್ಸೊಪ್ಪ, ಐವಿ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.